ನಮಸ್ಕಾರ. ತುಮಕೂರಿನಲ್ಲಿ ಪ್ರಪ್ರಥಮ ಬಾರಿಗೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯ ಸಮ್ಮೇಳನ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಏನೆಲ್ಲ ಸಿದ್ಧತೆಗಳಾಗ್ತಾ ಇದ್ದಾವೆ ಅನ್ನೋ ಒಂದು ವಿಚಾರವಾಗಿ ನಾವು ವಿವಿಧ ಸಮಿತಿಯ ಪದಾಧಿಕಾರಿಗಳು ಈ ರೇಡಿಯೋ ಸಿದ್ಧಾರ್ಥ ಮುಂದೆ ಕೂತು ನಿಮ್ಗೆ ಹೇಳೋರಿದ್ದೇವೆ. ನೀವು ಕೇಳುಗರಿದ್ದೀರಲ್ಲ, ನಿಮ್ಗೆಲ್ಲರಿಗೂ ಈ ಸಂದರ್ಭದಲ್ಲಿ ಸ್ವಾಗತ. ಮೊದಲಿಗೆ ನಮ್ಮ ಸಾಂಸ್ಕೃತಿಕ ಸಮಿತಿಯ ಅಧ್ಯಕ್ಷರಾದಂಥ ಪರಮೇಶ್ವರ್ ಅವರಿದ್ದಾರೆ. ಸರ್, ತಮಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ಕಾರ ಸರ್.
ನಮಸ್ಕಾರ.
ಗುಬ್ಬಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂಥ ಆಂಜನಪ್ಪನವರು ನಮ್ಮ ಒಟ್ಟಿಗೆ ಇದ್ದಾರೆ. ಅವ್ರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸ್ತೇನೆ.
ನಮಸ್ಕಾರ.
ಮತ್ತೆ ನಮ್ಮ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾ ಕಾರ್ಯದರ್ಶಿಗಳಾದಂಥ ರಂಗದಾಮಣ್ಣ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸ್ತೇನೆ.
ನಮಸ್ಕಾರ.
ಸರ್, ಸುಮಾರು 5,000 ಜನ ಕಾರ್ಯನಿರತ ಪತ್ರಕರ್ತರು ಈ ಒಂದು ಸಮ್ಮೇಳನದಲ್ಲಿ ಭಾಗವಹಿಸೋರಿದ್ದಾರೆ. ಮತ್ತೆ ವಿವಿಧ ಗಣ್ಯರು, ರಾಜಕೀಯ ಮುಖಂಡರು, ವಿದ್ಯಾರ್ಥಿಗಳು, ಸಾರ್ವಜನಿಕರು, ಹಾಗೆ ಏನೆಲ್ಲ ಈ ಕಾರ್ಯಕ್ರಮದ ನೋಡೋಕೆ ಬರ್ತಕ್ಕಂಥ ಸಾರ್ವಜನಿಕರು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಈಗಾಗಲೇ ಸಿದ್ಧತೆಗಳು ಸಾಕಷ್ಟು ನಡೀತಾ ಇದೆ. ಈ ಸಿದ್ಧತೆಗಳ ಒಂದು ರೂಪುರೇಷೆ ಹೇಗಿರುತ್ತೆ ಅಂತೇಳಿ ನಾವು ನಮ್ಮ ಸಾಂಸ್ಕೃತಿಕ ಸಮಿತಿಯ ಅಧ್ಯಕ್ಷರಾದಂಥ ಪರಮೇಶ್ ಅವ್ರನ್ನ ಕೇಳಬೇಕಂತ ಇದ್ದೀವಿ. ಸರ್, ಸಾಂಸ್ಕೃತಿಕವಾಗಿ ಈ ಒಂದು ಸಮ್ಮೇಳನದಲ್ಲಿ ಏನೆಲ್ಲ ಸಿದ್ಧತೆಗಳನ್ನು ತಾವು ಮಾಡ್ಕೊಂಡಿದ್ದೀರಾ ಅಂತೇಳಿ ರೇಡಿಯೋ ಸಿದ್ಧಾರ್ಥ ಮೂಲಕ ತಮ್ಮ ಒಂದು ಮಾತನ್ನ ಜನರಿಗೆ ಮತ್ತೆ ಯಾರು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ ಅವ್ರಿಗೆಲ್ಲರಿಗೂ ತಿಳಿಸ್ಕೊಡ್ಬೇಕು ಅಂತೇಳಿ ಕೇಳ್ತೇನೆ ಸರ್.
ಎಲ್ಲರಿಗೂ ನಮಸ್ಕಾರ. ಪ್ರಪ್ರಥಮ ಬಾರಿಗೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ತುಮಕೂರು ಜಿಲ್ಲಾ ಘಟಕ ರಾಜ್ಯ ಮಟ್ಟದ 39ನೇ ಪತ್ರಕರ್ತರ ಸಮ್ಮೇಳನವನ್ನು ಕುಣಿಗಲ್ ರಸ್ತೆಯ ಶ್ರೀ ಸಿದ್ಧಾರ್ಥ ತಾಂತ್ರಿಕ ಮಹಾವಿದ್ಯಾಲಯದ ಆಯೋಜನೆಯನ್ನು ಮಾಡಿದ್ದೇವೆ. ಈ ಒಂದು ಸಮ್ಮೇಳನದಲ್ಲಿ ರಾಜ್ಯಾದ್ಯಂತ ಸುಮಾರು 5,000ಕ್ಕೂ ಹೆಚ್ಚು ಪತ್ರಕರ್ತರು ಈ ಸಮ್ಮೇಳನದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಮೊದಲನೇದಾಗಿ ನಾವು ಜನವರಿ 18ನೇ ತಾರೀಕು ಏನು ನಮ್ಮ ಪತ್ರಕರ್ತರ ಸಮ್ಮೇಳನ ಇದೆ, ಆ ಸಮ್ಮೇಳನದ ಉದ್ಘಾಟನೆ ಮೂಲಕ ನಾವು ಚಾಲನೆಯನ್ನು ಕೊಡ್ತಾ ಇದ್ದೀವಿ. ಮೊದಲನೇದಾಗಿ ಆ ಮೆರವಣಿಗೆ ಏನು ಟೌನ್ ಹಾಲ್ ವೃತ್ತದಿಂದ ಮೆರವಣಿಗೆ ಸಾಗುತ್ತೆ. ರಾಜ್ಯದ ಮತ್ತು ಜಿಲ್ಲೆಯ ಧಾರ್ಮಿಕ ಕ್ಷೇತ್ರದ ಪೂಜ್ಯರುಗಳಾದಂತಹ ಶ್ರೀ ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿಗಳು ಮತ್ತು ವೀರೇಶಾನಂದ ಸರಸ್ವತಿ ಸ್ವಾಮೀಜಿ ಹಾಗೆ ಜಪಾನಂದ ಸ್ವಾಮೀಜಿಗಳು ಈ ಮೆರವಣಿಗೆಗೆ ಚಾಲನೆಯನ್ನು ಕೊಡ್ತಾರೆ. ಹಾಗೆ ಗೃಹ ಸಚಿವರು ಹಾಗೂ ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಹಾಗೆ ನಮ್ಮ ಏನು ಕಾರ್ಯಕ್ರಮ ಸಮ್ಮೇಳನ ಇದೆ, ಈ ಸಮ್ಮೇಳನದ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಈ ಮೆರವಣಿಗೆಗೆ ಉದ್ಘಾಟನೆಯನ್ನು ಮಾಡಲಿದ್ದಾರೆ.
ಹಾಗೆ ಮುಖ್ಯ ಅತಿಥಿಗಳಾಗಿ ನಮ್ಮ ನಗರದ ಶಾಸಕರಾದಂತಹ GB ಜ್ಯೋತಿ ಗಣೇಶ್, ಹಾಗೆ ಮಾಜಿ ಸಂಸದರಾಗಿರ್ತಕ್ಕಂತಹ SP ಮುದ್ದಹನುಮೇಗೌಡರು, ಹಾಗೆ ನಮ್ಮ ಮಾಜಿ ಸಚಿವರಾದಂತಹ ಹಾಗೆ ಪತ್ರಕರ್ತರು ಆಗಿರುವಂತಹ ಸೊಗಡು ಶಿವಣ್ಣನವರು ಇರ್ತಾರೆ. ಹಾಗೆ ಮಾಜಿ ಸಂಸದರಾದಂತಹ GS Basavaraju, ಮಾಜಿ ಶಾಸಕರಾದಂತಹ DC Gowrishankar, ಮತ್ತೆ ಡಾಕ್ಟರ್ ರಫೀಕ್ ಅಹಮದ್, ಮತ್ತೆ ಗಂಗಹನುಮಯ್ಯನವರು, ಹಾಗೆ ಪ್ರಜಾಪ್ರಗತಿ ಸಂಪಾದಕರಾಗಿರ್ತಕ್ಕಂತಹ S ನಾಗಣ್ಣನವರು, ಹಾಗೆ ನಮ್ಮ ತುಮಕೂರು ವಿಶ್ವವಿದ್ಯಾಲಯದ ಕುಲಪತಿಗಳಾದಂತಹ ಪ್ರೊಫೆಸರ್ M Venkateswarlu, ಹಾಗೆ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದಂತಹ KS ಸಿದ್ದಲಿಂಗಪ್ಪನವರು, ಹಾಗೆ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ N Narasimharaju, ಮತ್ತೆ ಗೃಹ ಸಚಿವರ ಕಾರ್ಯದರ್ಶಿಗಳಾದಂತಹ ಆಪ್ತ ಸಹಾಯಕರಾದಂತಹ ಡಾಕ್ಟರ್ ಚನ್ನಬಸಪ್ಪನವರು ನಮ್ಮ ಮೆರವಣಿಗೆಗೆ ಚಾಲನೆ ಕೊಡ್ತಾರೆ.
ಸರ್, ಮೆರವಣಿಗೆಯಲ್ಲಿ ಏನೆಲ್ಲ ಇರ್ತದೆ ಅಂತೇಳಿ ಹೇಳ್ಬೋದು ಸರ್?
ಕರ್ನಾಟಕ ಸರ್, ಮೆರವಣಿಗೆ ಒಳಗೆ
ಈಗ ಮೆರವಣಿಗೆಯಲ್ಲಿ ಯಾವ್ಯಾವ್ದು ಕಲಾ ತಂಡಗಳಿರ್ತದೆ, ಮೆರವಣಿಗೆ ಎಲ್ಲಿಂದ ಪ್ರಾರಂಭ ಆಗ್ತದೆ, ಯಾರ್ಯಾರು ಯಾವ್ಯಾವ ಕಲಾ ತಂಡಗಳು, ಇಡೀ ರಾಜ್ಯದ ಕಲಾ ತಂಡಗಳು ಭಾಗವಹಿಸ್ತಾ ಇದಾವ ಅಥವಾ ಇಡೀ ಜಿಲ್ಲೆಯ ಕಲಾ ತಂಡಗಳು ಭಾಗವಹಿಸ್ತಾ ಇದಾವ, ಈ ಮೆರವಣಿಗೆ ಎಲ್ಲಿಂದ ಎಲ್ಲಿವರೆಗೂ ಪ್ರಾರಂಭ ಆಗ್ತದೆ ಅಂತ ಹೇಳ್ಬೋದಾ ಸರ್?
ಖಂಡಿತ ಸರ್, ಖಂಡಿತ ಸರ್. ಮೆರವಣಿಗೆ ಟೌನ್ ಹಾಲ್ ವೃತ್ತದಿಂದ SSIT ಕಾಲೇಜಿನವರೆಗೆ ಮೆರವಣಿಗೆ ಸಾಗುತ್ತೆ. ಮೆರವಣಿಗೆಯಲ್ಲಿ ಸುಮಾರು 15ಕ್ಕೂ ಹೆಚ್ಚು ಕಲಾ ತಂಡಗಳು ಅವತ್ತು ತಮ್ಮ ಪ್ರದರ್ಶನವನ್ನು ಮೆರವಣಿಗೆ ಮೂಲಕ ಕೊಡ್ತಾರೆ. ಮೊದಲನೇದಾಗಿ ಚಂಡೆವಾದ್ಯ, ರಾಜ್ಯಾದ್ಯಂತ ಏನು ರಾಜ್ಯದಲ್ಲಿ ಪ್ರಚಲಿತವಾಗಿರ್ತಂಥ ಒಂದು ಚಂಡೆವಾದ್ಯ ಹಾಸನ ಜಿಲ್ಲೆಯಿಂದ ಬರುತ್ತೆ.
ಪ್ರಚಲಿತವಾಗಿರುವಂಥದ್ದು.
ಹಾಗೆ ನಮ್ಮ ತುಮಕೂರಿನಲ್ಲಿ ಸೋಮನ್ ಕುಣಿತ ಆಗಿರ್ಬೋದು, ಅರೆವಾದ್ಯ ಆಗಿರ್ಬೋದು, ವೀರಗಾಸೆ, ಮತ್ತು ಕುಂಭ ಸ್ವಾಗತ, ಪೂರ್ಣ ಕುಂಭ ಸ್ವಾಗತ, ಈ ಥರದವೆಲ್ಲ ಸುಮಾರು ಒಂದು 15 ಕಲಾ ತಂಡಗಳಿಂದ ನಾವು ಮೆರವಣಿಗೆಯನ್ನು ಚಾಲನೆ ಕೊಡ್ತೀವಿ ಸರ್.
ವೀರಗಾಸೆ, ಪೂರ್ಣ ಕುಂಭ ಸ್ವಾಗತ.
ಆ ಮೆರವಣಿಗೆಗೆ ಸುಮಾರು ಒಂದು 4-5 ಸಾವಿರಕ್ಕೂ ಹೆಚ್ಚು ನಾವು ಮೆರವಣಿಗೆ ವೀಕ್ಷಣೆ ಮಾಡುವಂಥ ಪತ್ರಕರ್ತರಾಗಿರೋದು, ನಮ್ಮ ಜಿಲ್ಲೆಯ ಜನಪ್ರತಿನಿಧಿಗಳು ಮತ್ತು ನಾಗರಿಕರು ನಮ್ಮ ಈ ಮೆರವಣಿಗೆಯಲ್ಲಿ ಇರ್ತಾರೆ ಸರ್.
ಈಗಾಗಲೇ ಪತ್ರಕರ್ತರು ಎಷ್ಟು ಜನ ಭಾಗವಹಿಸ್ತಾರೆ ಅನ್ನೋದೇನಾದರೂ ಒಂದು ನಿಮಗೆ ಗೊತ್ತಾಗಿದೆಯಾ?
ಖಂಡಿತ ಖಂಡಿತ ಸರ್. ನಾವು ಒಂದು ನಮ್ಮ ಪತ್ರಕರ್ತರ ನಮ್ಮ ಸಮ್ಮೇಳನಕ್ಕೆ ವಸತಿ ವ್ಯವಸ್ಥೆಗೆ ನಮ್ಮದೇ ಆದಂಥ ಒಂದು ಗ್ರೂಪನ್ನು ಮಾಡಿದ್ವಿ. ಆ ಗ್ರೂಪಲ್ಲಿ ಈಗ 2,500ಕ್ಕೂ ಹೆಚ್ಚು ಜನ ಗೂಗಲ್ ರಿಜಿಸ್ಟ್ರೇಷನ್ ಮಾಡಿದ್ವಿ.
ನೀವಾಗಲೇ ಗೂಗಲ್ ರಿಜಿಸ್ಟ್ರೇಷನ್ ಏನೋ ಮಾಡಿದಿರಲ್ಲ ಸರ್, ಆ ಗೂಗಲ್ ರಿಜಿಸ್ಟ್ರೇಷನಲ್ಲಿ
ಅದರಲ್ಲಿ ಈಗ ನಮ್ಮಲ್ಲಿ ನೋಂದಾಯಿಸ್ಕೊಂಡಿದ್ದಾರೆ ಒಂದು 2,000ಕ್ಕೂ ಹೆಚ್ಚು. ಕನಿಷ್ಠ ಅಂದರೆ ಈಗ ನಮಗೆ ನಿನ್ನೆ ಸಂಜೆ ಬಂದಂಥ ಮಾಹಿತಿ ಪ್ರಕಾರ 2,400 ಜನಕ್ಕೂ ಹೆಚ್ಚು ಪತ್ರಕರ್ತರು ರಾಜ್ಯದ ಎಲ್ಲ ಭಾಗಗಳಿಂದ ನೋಂದಾವಣಿ ಮಾಡ್ಕೊಂಡಿದ್ದಾರೆ ಸರ್.
ಎಷ್ಟು ಜನ ಭಾಗವಹಿಸ್ಬೋದು ಅಂತ ಆ ಪ್ರಕಾರ?
ಕನಿಷ್ಠ, ಏಕೆಂದರೆ ನಮ್ಮ ನೋಂದಾವಣಿಗೆ 2,500 ಇದೆ. ಏಕೆಂದರೆ ಇಲ್ಲಿ ಹತ್ರ ಹತ್ರ ಇರುವಂಥ ಪತ್ರಕರ್ತರು ನಮ್ಮ ಚಿತ್ರದುರ್ಗ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ, ಬೆಂಗಳೂರು ಜಿಲ್ಲೆ ಅಂತವರು ಹೆಚ್ಚು ಜನಸಂಖ್ಯೆ, ಕೋಲಾರ ಜಿಲ್ಲೆ ಹತ್ರ ಭಾಗದವರು, ಮಂಡ್ಯ ಭಾಗದವರು, ಇವರೆಲ್ಲ ಹೆಚ್ಚಾಗಿ ನಮ್ಮ ಜಿಲ್ಲೆಗೆ, ನಮ್ಮ ತುಮಕೂರಿಗೆ ಆಗಮಿಸ್ತಾ ಇದ್ದಾರೆ.
ಕೋಲಾರ ಜಿಲ್ಲೆ, ಮಂಡ್ಯ ಜಿಲ್ಲೆ, ಹೌದು, ಹಾಸನ ಜಿಲ್ಲೆ
ಹಾಗಾಗಿ ನಾವು ಒಂದು ನಿರೀಕ್ಷೆ, ಒಂದು 5,000 ಪತ್ರಕರ್ತರು ಭಾಗವಹಿಸ್ಬೋದು ಅಂತ ಒಂದು ನಿರೀಕ್ಷೆ ಇಟ್ಕೊಂಡಿದ್ವಿ.
ಭಾಗವಹಿಸ್ಬೋದು ಅನ್ನೋ ಒಂದು ನಿರೀಕ್ಷೆ ಇದೆ. ಮೆರವಣಿಗೆದು ಹೇಳ್ತಾ ಇದ್ರಿ, ಮೆರವಣಿಗೆಯಲ್ಲಿ ವಿವಿಧ ಕಲಾ ಪ್ರಕಾರಗಳು ಮೆರವಣಿಗೆಯಲ್ಲಿ ಭಾಗವಹಿಸ್ತವೆ ಅಂತೇಳಿ.
ಹೌದು ಹೌದು, ತಂಡಗಳು, ಹೌದು.
ಮೆರವಣಿಗೆ ಅದು ಟೌನ್ ಹಾಲ್ SSIT ಕಾಲೇಜ್ವರೆಗೂ ಮೆರವಣಿಗೆ ಇರ್ತದೆ ಅಂತ ಹೇಳಿದ್ರಿ.
ಟೌನ್ ಹಾಲ್ ಸರ್ಕಾರ ವೃತ್ತದಿಂದ
ಸರಿ ಸರ್.
ಅಲ್ಲಿ ಮಠಾಧೀಶರುಗಳು, ಮಠಾಧಿಪತಿಗಳು ಆ ಮೆರವಣಿಗೆಯಲ್ಲಿ ಎಲ್ಲ ಇರ್ತಾರೆ,
ಎಲ್ಲ ಭಾಗವಹಿಸ್ತಾರೆ. ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಮೆರವಣಿಗೆ ಪ್ರಾರಂಭ ಆಗುತ್ತೆ?
ಸರ್, ನಾವು ಬೆಳಗ್ಗೆ ಒಂದು 9 ಗಂಟೆಯಿಂದ 10, 10:30 ನಮ್ಮ ಮೆರವಣಿಗೆ ಸಾಗಿ ಬರುತ್ತೆ ಸರ್.
ನಮಸ್ಕಾರ ರಂಗದಾಮಣ್ಣವರೇ, ಕಾರ್ಯಕ್ರಮ ಎಷ್ಟು ಗಂಟೆಗೆ ಪ್ರಾರಂಭ ಆಗ್ತದೆ? ವೇದಿಕೆ ಕಾರ್ಯಕ್ರಮದಲ್ಲಿ ಯಾರೆಲ್ಲ ಭಾಗವಹಿಸ್ತಾ ಇದ್ದಾರೆ, ಕಾರ್ಯಕ್ರಮ ಎಷ್ಟು ಗಂಟೆಗೆ ಉದ್ಘಾಟನೆ ಆಗ್ತದೆ ಅಂತ ಹೇಳ್ಬೋದಾ?
ಆಗ್ಬೋದು. ಈಗ ವೇದಿಕೆ ಕಾರ್ಯಕ್ರಮ 11 ಗಂಟೆಗೆ ಅಂತ ಒಂದು ಫಿಕ್ಸ್ ಆಗಿದೆ. 11 ಗಂಟೆಗೆ ಅಂದರೆ ಆ ಮೆರವಣಿಗೆ ಸಾಗ್ ಬರೋ ಅಂಥ ಟೈಮಿಂಗ್ಸ್ ನೋಡ್ಕೊಂಡು ಒಟ್ಟಾರೆ 10:30ಗೆ ಎಲ್ಲ ಒಂದು ಮೆರವಣಿಗೆ ಮುಗಿಸ್ಬೇಕು ಅನ್ನೋ ಒಂದು ಆಲೋಚನೆಯಲ್ಲಿ ನಾವೆಲ್ಲರೂ ಇದಿದ್ವಿ. ಒಟ್ಟಾರೆ 11 ಗಂಟೆಯಿಂದ ಪ್ರಾರಂಭ ಆಗುತ್ತೆ. 11 ಗಂಟೆ ನಂತರ ಒಂದು ವೇದಿಕೆ ಕಾರ್ಯಕ್ರಮ ಪ್ರಾರಂಭ ಆಗ್ತೈತೆ. ವೇದಿಕೆ ಕಾರ್ಯಕ್ರಮದಲ್ಲಿ
ಕಾರ್ಯಕ್ರಮವನ್ನು ಯಾರು ಉದ್ಘಾಟನೆ ಮಾಡ್ತಾರೆ, ಯಾರೆಲ್ಲ ಅತಿಥಿಗಳು ಭಾಗವಹಿಸ್ತಾರೆ, ಕಾರ್ಯಕ್ರಮದಲ್ಲಿ ಏನೆಲ್ಲ ಇರ್ತದೆ, ಮೊದಲನೇ ದಿನ ಬರೀ ಉದ್ಘಾಟನಾ ಸಮಾರಂಭ ಮಾತ್ರ ಇರ್ತದ, ವಿವಿಧ ಗೋಷ್ಠಿಗಳಿರ್ತದ ಅಂತೇಳಿ ತಾವು ಹೇಳ್ಬೋದ್ರಾ?
ಆಗ್ಬೋದು. ಈಗ ಉದ್ಘಾಟನಾ ಸಮಾರಂಭದ ಒಂದು ಕಾರ್ಯಕ್ರಮ ಒಂದು ತ್ರಿವಿಧಿ ದಾಸೋಹಿ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿ ಅವರ ಹೆಸರಿನಲ್ಲಿ ಒಂದು ವೇದಿಕೆ, ದೊಡ್ಡ ಮಟ್ಟದ ಒಂದು ವೇದಿಕೆ ಸಿದ್ಧತೆಗೊಳ್ತಾ ಇದೆ. ಈ ಒಂದು ವೇದಿಕೆಯಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಸಿದ್ಧಲಿಂಗ ಸ್ವಾಮಿಗಳು, ಶ್ರೀ ಕ್ಷೇತ್ರ ಸಿದ್ಧಗಂಗಾ ಮಠದ ಪೀಠಾಧ್ಯಕ್ಷರು ಅವರು ದಿವ್ಯ ಸಾನ್ನಿಧ್ಯ ವಹಿಸ್ತಾರೆ.
ಸಿದ್ಧಗಂಗಾ ಮಠ,
ಮತ್ತೆ ಉದ್ಘಾಟನೆ ಮಾನ್ಯ ಮುಖ್ಯಮಂತ್ರಿಗಳು, ಜನಪ್ರಿಯ ಕರ್ನಾಟಕದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಒಂದು ಉದ್ಘಾಟನೆ ಮಾಡ್ತಾರೆ.
ಸಿದ್ದರಾಮಯ್ಯನವರು ಉದ್ಘಾಟನೆಯನ್ನು ಮಾಡ್ತಾರೆ.
ಅಲ್ಲಿ ಕನಾ ಉಪಾಧ್ಯಕ್ಷತೆ ಅಂದ್ರೆ ಇನ್ಯಾರ್ಯಾರು ಇರ್ತಾರೆ ಅಂತಂದ್ರೆ ಇಲ್ಲಿನ ಲೋಕಸಭಾ ಸದಸ್ಯರಾದಂಥ ವಿ ಸೋಮಣ್ಣರು ಇರ್ತಾರೆ, ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಇರ್ತಾರೆ, ಮತ್ತು ಸಹಕಾರಿ ಸಚಿವರಾದಂಥ ರಾಜಣ್ಣರು ಇರ್ತಾರೆ, ಮತ್ತು ನಮ್ಮ ರಾಜ್ಯ ಪತ್ರಕರ್ತ ಸಂಘದ ರಾಜ್ಯಾಧ್ಯಕ್ಷರಾದಂಥ ಶಿವಾನಂದ ತಗಡೂರು ಇರ್ತಾರೆ, ಮತ್ತು ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂಥ ಚೀನಿ ಪುರುಷೋತ್ತಮರವರು ವೇದಿಕೆಯಲ್ಲಿರ್ತಾರೆ.
ಶಿವಾನಂದ ತಗಡೂರು ಇರ್ತಾರೆ.
ಅದೇ ರೀತಿಯಲ್ಲಿ ಜಿಲ್ಲೆಯ ಎಲ್ಲ ರೀತಿಯ ಎಲ್ಲ ಶಾಸಕರು ಇರ್ತಾರೆ, ಮಾಜಿನೂ ಇರ್ತಾರೆ, ಹಾಲಿನೂ ಇರ್ತಾರೆ, ಇಬ್ರು ಇರ್ತಾರೆ.
ಜಿಲ್ಲೆಯ ಶಾಸಕರುಗಳು, ಎಲ್ಲ ಶಾಸಕರು,
ಒಂದು ವೇದಿಕೆ ಕಾರ್ಯಕ್ರಮ ಸರಿಸುಮಾರು 5,000 ಜನ ಬರುವ ನಿರೀಕ್ಷೆ ಇದೆ. ಹಂಗಾಗಿ ಈ ಒಂದು ಅದ್ಭುತವಾದಂತ ಕೊರಟಗೆರೆ ತಾಲೂಕಿನಲ್ಲಿ ಕಲ್ಪತರು ನಾಡುನಲ್ಲಿ ಇದೊಂದು ಅದ್ಭುತವಾದಂತ ರಾಜ್ಯ ಸಮ್ಮೇಳನ ಆಗ್ತೈತಿ ಅಂತ ನಾವೆಲ್ಲರೂ ಏನ್ ನಿರೀಕ್ಷೆ ಮಾಡಿದೀವೋ ಅದಕ್ಕೆಲ್ಲರೂ ಕೈ ಜೋಡಿಸೋರೆ ಹಾಗೆ ಆಗುತ್ತೆ ಅಂತ ನಮ್ಮ ಅನಿಸಿಕೆ.
ಈ ಸಮ್ಮೇಳನಕ್ಕೆ ಸಂಬಂಧಪಟ್ಟಂತೆ ಗುಬ್ಬಿ ತಾಲೂಕಿನ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂಥ ಆಂಜನಪ್ಪನವರು ಏನು ಸಂದೇಶ ಕೊಡ್ತೀರಾ ಅಂತೇಳಿ ಸಮ್ಮೇಳನಕ್ಕೆ ಭಾಗವಹಿಸಲಿರೋ ಒಂದು ಸಮ್ಮೇಳನದ ಪ್ರತಿನಿಧಿಗಳಿಗೆ ತಾವು ಏನಾದರೂ ಒಂದು ಸಂದೇಶ ಕೊಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಕೇಳ್ತೀನಿ.
ಸಾರ್ವಜನಿಕರಲ್ಲಿ ಮನವಿ ಏನಂದರೆ, 39ನೇ ಪತ್ರಕರ್ತರ ಸಮ್ಮೇಳನ ತುಮಕೂರಿನಲ್ಲಿ ನಡೆಯೋದ್ರಿಂದ ಈ ಸಮ್ಮೇಳನಕ್ಕೆ ಇಡೀ ಜಿಲ್ಲೆಯ ಹಾಗೂ ತಾಲೂಕಿನ ವಿವಿಧ ತಾಲೂಕಿನಿಂದ ಎಲ್ಲರೂ ಆರ್ಥಿಕ ಸಹಾಯವನ್ನು ನೀಡಿದ್ದಾರೆ. ಅವರಿಗೆ ತುಂಬ ಕೃತಜ್ಞಪೂರ್ವಕವಾಗಿರ್ತೇವೆ.
ಮತ್ತು ಈ ಸಮ್ಮೇಳನ ತುಂಬ ಯಶಸ್ವಿಯಾಗಿ ನಡೆದರೆ ನಮ್ಮ ಜಿಲ್ಲೆಗೆ ಹೆಮ್ಮೆ ತರುವಂಥದ್ದು ಹಾಗೂ ಪತ್ರಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ಎಲ್ಲರಲ್ಲೂ ಮನವಿ ಮಾಡುತ್ತೇವೆ.
ಧನ್ಯವಾದಗಳು ಅಂಜನಪ್ಪರೇ, ಎಲ್ಲರಿಗೂ ಮನವಿ ಮಾಡಿ ಸಂದೇಶ ಕಳಿಸಿದ್ದಕ್ಕೆ. ಸರ್, ವಿವಿಧ ಗೋಷ್ಠಿಗಳು ಇರುವಂಥದ್ದು ಈ ಸಮ್ಮೇಳನದಲ್ಲಿದೆ. ಆ ವಿವಿಧ ಗೋಷ್ಠಿಗಳಲ್ಲಿ ಒಂದು ಮುಖ್ಯವಾದ ಗೋಷ್ಠಿ ಮಧ್ಯಾಹ್ನ 1 ಗಂಟೆಗೆ ಸಂವಿಧಾನ ಮತ್ತು ಮಾಧ್ಯಮ. ನಾವು ಸಂವಿಧಾನ, ಮಾಧ್ಯಮ ಮತ್ತು ಸಂವಿಧಾನಕ್ಕೆ ಎಷ್ಟು ರಿಲೇಟೆಡ್ ಅಂದ್ರೆ ಆ ಸಂವಿಧಾನದಲ್ಲಿ ಮಾಧ್ಯಮದ ಪಾತ್ರ ತುಂಬಾ ಮುಖ್ಯವಾದ್ದು. ಇದ್ರ ಬಗ್ಗೆ ಗೋಷ್ಠಿ ಇದೆ. ಇದ್ರ ಬಗ್ಗೆ ಯಾರು ಭಾಗವಹಿಸ್ತಾರೆ ಅಂತ ಹೇಳ್ತಾವೆ, ಹೇಳ್ಬೋದಾ ಸರ್?
ಖಂಡಿತ ಸರ್. ಸರ್, ಗೋಷ್ಠಿ ಏನಿವತ್ತು ಸಂವಿಧಾನದ ನಾಲ್ಕನೇ ಅಂಗ ಪತ್ರಿಕಾರಂಗ.
ಪತ್ರಿಕಾರಂಗ.
ಪತ್ರಿಕಾರಂಗದ ಏನಿವತ್ತು ಆಗು ಹೋಗುಗಳಿದ್ದಾವೆ, ಅವುಗಳನ್ನು ಏನು ನಾವು ಈ ಸಂವಿಧಾನ ಒಂದು ಮಾಧ್ಯಮ ಒಂದು ಗೋಷ್ಠಿಯನ್ನು ಆಯೋಜನೆ ಮಾಡಿದ್ದೇವೆ. ಈ ಆಯೋಜನೆಯ ಉದ್ಘಾಟನೆಯನ್ನ ಮಾನ್ಯ ಕಾನೂನು ಮತ್ತು ಸಂಸದೀಯ ಸಚಿವರಾದಂಥ HK Patil ಅವರು ಈ ಗೋಷ್ಠಿ ಉದ್ಘಾಟನೆ ಮಾಡ್ತಾರೆ.
ಸ್ವತಃ ಅವರು ಪತ್ರಕರ್ತರು ಸರ್. ಅವ್ರದ್ದು ಒಂದು ಬಹಳ ಹಳೆಯದಾದ ಪತ್ರಿಕೆ ನಡೆಸಿದಂಥ ಅವರು ಪತ್ರಕರ್ತರು.
ಹೌದು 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 ಸರ್, ಹೌದು ಹೌದು
ಅವರಿಗೆ ಒಳ್ಳೆ ಗೋಷ್ಠಿನೇ ಕೊಟ್ಟಿದ್ರೆ ಉದ್ಘಾಟಕರಾಗಿ ಅವರು ಭಾಗವಹಿಸಲಿದ್ದಾರೆ, ಹೌದಲ್ವ ಸರ್?
ಹೌದು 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 ಸರ್, ಹೌದು, ಖಂಡಿತ ಸರ್. ಹಾಗೆ ಈ ಗೋಷ್ಠಿನಲ್ಲಿ ಮಾಧ್ಯಮ ತಜ್ಞರಾದಂಥ GN Mohan ರವರು ಕೂಡ ಇರ್ತಾರೆ. ಹಾಗೆ ಶಾಸಕರು ಮತ್ತು ಮುಖ್ಯಮಂತ್ರಿ ಕಾನೂನು ಸಲಹೆಗಾರರಾದಂತಹ AS Ponnanna ಕೂಡ ಈ ಗೋಷ್ಠಿನಲ್ಲಿ ಭಾಗವಹಿಸ್ತಾರೆ. ಹಾಗೆ GR Patil ಅಂತ ಹೇಳಿ ಶಾಸಕರು, ಹಾಗೆ ಮುಖ್ಯಮಂತ್ರಿಗಳ ರಾಜಕೀಯ ಸಲಹೆಗಾರರಾದಂತಹ BR Patil ಕೂಡ ಇರ್ತಾರೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲೆಯ ಪತ್ರಕರ್ತರಾದಂತಹ ಸಾಚಿ ರಾಜ್ಕುಮಾರ್ ಸರ್ ಮತ್ತು N Ravikumar sir, ಹಾಗೆ ಶಾನಾ ಪ್ರಸನ್ನಮೂರ್ತಿ ಇವರು ಈ ಗೋಷ್ಠಿನಲ್ಲಿ ಮುಖ್ಯವಾಗಿ ಈ ಸಂವಿಧಾನ ಮತ್ತು ಮಾಧ್ಯಮಕ್ಕೆ ಸಂಬಂಧಂತಹ ಆ ಗೋಷ್ಠಿನಲ್ಲಿ ಭಾಗವಹಿಸ್ತಾರೆ.
ಭಾಗವಹಿಸ್ತಾರೆ.
ಖಂಡಿತ
ಸರ್, ಈ ಒಂದು ಸಮ್ಮೇಳನದಲ್ಲಿ ವಿಶೇಷವಾಗಿ ನಾನು ನೋಡಿದದ್ದು ಒಂದು ನಿಮ್ಮ ಆಹ್ವಾನ ಪತ್ರಿಕೆಯಲ್ಲಿ ಕಲ್ಪತರು ರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭ. ಕಲ್ಪತರು ರತ್ನ ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯವಾಗಿ ಸೇವೆ ಸಲ್ಲಿರ್ತಕ್ಕಂಥ ಕೆಲವೇ ಕೆಲವು ಜನರನ್ನು ಆಯ್ಕೆ ಮಾಡಿಕೊಂಡು ಕಲ್ಪತರು ರತ್ನ ಪ್ರಶಸ್ತಿ ಪ್ರದಾನ ಮಾಡ್ತಾ ಇದ್ದಾರೆ. ಇದರ ವಿಶೇಷತೆ ಬಗ್ಗೆ ತಮ್ಗೇನಾದರೂ ವಿಚಾರ ಇದ್ರೆ ಹೇಳ್ಬೋದು ಸರ್ ದಯವಿಟ್ಟು.
ಖಂಡಿತ ಸರ್. ಮೊಟ್ಟ ಮೊದಲನೇದಾಗಿ ನಮ್ಮ ಪತ್ರಕರ್ತರ ಸಮ್ಮೇಳನದಲ್ಲಿ ಒಂದು ಕಲ್ಪತರು ರತ್ನ ಅಂತ ಹೇಳಿ ಈ ಪ್ರಶಸ್ತಿಯನ್ನ ನಾವು ಈ ಘೋಷಣೆ ಮಾಡಿದ್ದೇವೆ. ಈ ಘೋಷಣೆಗೆ ಈಗಾಗಲೇ 15 ಜನ ನಾವು ಆಯ್ಕೆ ಮಾಡಿದ್ದೇವೆ.
ಆಯ್ಕೆ ಮಾಡಿದ್ದಾರೆ 15 ಜನನ.
ಒಂದು 15 ಜನನ ಆಯ್ಕೆ ಮಾಡಿಕೊಂಡಿದ್ದೇವೆ. ಆಯಾಯ ಕ್ಷೇತ್ರಗಳಲ್ಲಿ, ಅಂದರೆ ಶಿಕ್ಷಣ ಕ್ಷೇತ್ರ, ಉದ್ಯಮದಲ್ಲಿರ್ಬೋದು, ಕೈಗಾರಿಕೆನಲ್ಲಿರ್ಬೋದು, ಸಮಾಜ ಸೇವೆ ಆಗಿರ್ಬೋದು, ಹೀಗೆ ನಾನಾ ಬಗೆಗಳಲ್ಲಿ ದುಡಿದಂಥ ಸಾಧನೆ ಮಾಡಿರಂತಕ್ಕಂಥ ಸಾಧಕರನ್ನ ಒಂದು 15 ಜನ ಸಾಧಕರನ್ನ ನಾವು ಗುರುತಿಸಿ ಅವರಿಗೆ ಒಂದು ಕಲ್ಪತರು ರತ್ನ ಪ್ರಶಸ್ತಿಯನ್ನು ಕೊಡಬೇಕು ಅಂತ ಹೇಳಿ ನಮ್ಮ ಜಿಲ್ಲಾ ಘಟಕ ತೀರ್ಮಾನ ಮಾಡಿ ಆ ಪ್ರಶಸ್ತಿಯನ್ನು 15 ಜನನ್ನ ಆಯ್ಕೆ ಮಾಡಿದ್ದೇವೆ ಸರ್.
ಸರ್ ಧನ್ಯವಾದಗಳು ಸರ್. ಸರ್, ಈ ಒಂದು ಸಮ್ಮೇಳನದ ಬಗ್ಗೆ ಇನ್ನೇನಾದರೂ ಮಾತಾಡೋದಿದೆಯಾ ರಂಗದಾಮಣ್ಣವರೇ? ಏನಾದರೂ ಹೇಳೋದಿದೆಯಾ? ಈಗ ಭಾಗವಹಿಸ್ತಕ್ಕಂಥ ಪ್ರತಿನಿಧಿಗಳಿಗೆ ಮತ್ತೆ ನಿಮ್ಮ ಪತ್ರಿಕಾ ಸ್ನೇಹಿತರಿಗೆ ರಾಜ್ಯ ಮಟ್ಟದಲ್ಲಿ ಎಲ್ಲ ವಿವಿಧ ಜಿಲ್ಲೆಗಳಿಂದ ಭಾಗವಹಿಸ್ತಾ ಇದ್ದಾರೆ, ಇವರಿಗೇನಾದರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಸಂದೇಶ ಕೊಡೋದಿದೆಯಾ ತಾವು?
ಹೌದು, ಅಂದರೆ ಇಲ್ಲಿ ರಾಜ್ಯ ಪತ್ರಕರ್ತರ ಸಮ್ಮೇಳನ ಅಂತ ಏನು 39ನೇ ರಾಜ್ಯ ಸಮ್ಮೇಳನ ನಡೀತಾ ಇದೆ, ಅದು ನಮ್ಮ ತುಮಕೂರು ಜಿಲ್ಲೆಗೆ ತರುವಂಥ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡಿದಂಥ ಇದು ಅಷ್ಟೇ ಒತ್ತಡ ಜಾಸ್ತಿ ಇತ್ತು. ಸುಮಾರು 3-4 ಜಿಲ್ಲೆಯವರು ನಮಗೆ ಬೇಕು, ನಮಗೆ ಬೇಕು, ರಾಜ್ಯ ಸಮ್ಮೇಳನ ಕೊಡಿ ಅಂತ ಕೇಳುವಂಥ ಸಂದರ್ಭದಲ್ಲಿ ನಮ್ಮ ಹಕ್ಕೊತ್ತಾಯನೂ ಸಹ ಭಾಳ ಸ್ಟ್ರಾಂಗಾಗಿ ಭಾಳ ನಾವು ನೀಟಾಗಿ ಮಾಡಿಕೊಡ್ತೀವಿ ಅಂತ ರಾಜ್ಯಾಧ್ಯಕ್ಷರಿಗೆ ಓಲೈಸೋ ರೀತಿಯಲ್ಲೇ ಆಗ್ಬೋದು, ಅಲ್ಲಿನ ಹಕ್ಕೊತ್ತಾಯದ ಸಂದರ್ಭದಲ್ಲಿ ಆಗ್ಬೋದು, ನಮ್ಮ ಧ್ವನಿ ಸ್ವಲ್ಪ ಜಾಸ್ತಿ ಆಯಿತು ಅಂತಲೂ ಅನಿಸುತ್ತೆ. ಮತ್ತು ಬೆಂಗಳೂರು ರಾಜಧಾನಿ ಬೆಂಗಳೂರಿಗೆ ಹತ್ತಿರವಾದಂಥ ಇದಾಗಿರೋದ್ರಿಂದ ಸ್ವಲ್ಪ ರಾಜ್ಯ ಮಟ್ಟದ ಸಮ್ಮೇಳನ ಬಹಳ ವಿಶೇಷವಾಗಿ ಬಹಳ ಅದ್ಧೂರಿಯಾಗಿ ನಡಿಬೋದು ಅನ್ನೋ ಒಂದು ಅಧ್ಯಕ್ಷರಿಗೆ ಒಂದು ಅರಿವಾದಿರೋ ಮಟ್ಟಕ್ಕೆ ಮತ್ತು ಅಧ್ಯಕ್ಷರು ಸಂಬಂಧಪಟ್ಟಂಥ ಕಮಿಟಿ ಏನು ಅಂತಿಮವಾಗಿ ಅಲ್ಲೇ ನಿರ್ಧಾರ ಮಾಡ್ತು, ತುಮಕೂರಿನಲ್ಲಿ 39ನೇ ರಾಜ್ಯ ಸಮ್ಮೇಳನ ನಡೆಯುತ್ತೆ ಅಂತ ಅಲ್ಲಿ ಘೋಷಣೆ ಮಾಡಿದಂಥ ಸಂದರ್ಭದಲ್ಲಿ ನಮ್ಮೆಲ್ಲರಿಗೂ ಅಚ್ಚರಿ ಆಯಿತು. ಅಲ್ಲಿದ್ವಿ, ಭಾಳ ಸಂತೋಷವಾಗಿ ನಾವೆಲ್ಲರೂ ಒಟ್ಟಿಗೆ ಸೇರಿ ಈ ಒಂದು ಯಾವುದೇ ವೈಮನಸ್ಸು ಇಲ್ದಲೆ ಎಲ್ಲ ಪತ್ರಕರ್ತರು, ಇಡೀ ಜಿಲ್ಲೆಯ ಎಲ್ಲ ಪತ್ರಕರ್ತರು ವೈಮನಸ್ಸು ಇನ್ನೊಂದು ಮತ್ತೊಂದು ಏನೇ ಬಂದ್ರೂ ಯಾವುದೂ ಇದಾಗ್ದಲೆ ಬಹಳ ಸುಸೂತ್ರವಾಗಿ ಈ ಒಂದು ರಾಜ್ಯ 39ನೇ ಸಮ್ಮೇಳನವನ್ನು ಬಹಳ ಅದ್ದೂರಿಯಿಂದ ನಡಿಬೇಕು ಅಂತ ಎಲ್ಲರ ಮನಸ್ಸಲ್ಲೂ ಇದೆ. ಎಲ್ಲರೂ ಸಹಕಾರ ಕೊಡ್ತಾವ್ರೆ, ಎಲ್ಲರೂ ಒಟ್ಟೊಟ್ಟಿಗೆ ಕೆಲಸ ಮಾಡ್ತಾವ್ರೆ. ಈ ಒಂದು 39ನೇ ರಾಜ್ಯ ಸಮ್ಮೇಳನ ತುಮಕೂರಲ್ಲಿ ಇಡೀ ರಾಜ್ಯಕ್ಕೆ ಮಾದರಿಯಾಗಿ ಅದ್ದೂರಿಯಾಗಿ ಬಹಳ ಸುಸೂತ್ರವಾಗಿ ನಡೀತೈತೆ ಅಂತ ಹೇಳ್ಬೋದು.
ಸರ್, ಪತ್ರಕರ್ತರ ರಾಜ್ಯ ಮಟ್ಟದ ಸಮ್ಮೇಳನ ಏನ್ ನಡೀತಾ ಇದೆ, ಆ ಸಮ್ಮೇಳನದಲ್ಲಿ ಎಲ್ಲ ಪತ್ರಕರ್ತರು ಭಾಗವಹಿಸ್ತಾ ಇದ್ದಾರೆ, ಎಲ್ಲ ಪತ್ರಕರ್ತರು ಸಹಕಾರ ನೀಡ್ತಾ ಇದ್ದಾರೆ. ಅದರ ಜೊತೆ ಜೊತೆಗೆ ಈ ಸಮ್ಮೇಳನಕ್ಕೆ ಒಂದು ಬೆನ್ನೆಲುಬಾಗಿ ನಿಂತ್ಕೊಂಡು ಈ ಸಮ್ಮೇಳನ ಇಲ್ಲೇ ಆಗಬೇಕು, ಹೀಗೆ ಆಗಬೇಕು ಅಂತೇಳಿ ನಮಗೆಲ್ಲ ಮಾರ್ಗದರ್ಶನ ಕೊಟ್ಟು ಹಣಕಾಸಿನ ನೆರವು ಕೊಡಿಸಿ ಜಾಗನೂ ಕೊಟ್ಟಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರು, ಒಂದು ಈ ಸಂಸ್ಥೆ SSIT ಸಂಸ್ಥೆ ಮಾಲೀಕರು, ಸಿದ್ಧಾರ್ಥ ಸಂಸ್ಥೆ ಮಾಲೀಕರು ಆದಂಥ ಅವರು ಡಾಕ್ಟರ್ ಜಿ ಪರಮೇಶ್ವರ್ ಅವ್ರನ್ನ ಇವತ್ತು ಈ ಸಂದರ್ಭದಲ್ಲಿ ಕೃತಜ್ಞತೆ ಸಲ್ಲಿಸಲೇಬೇಕಾಗುತ್ತೆ. ಯಾಕೆಂದ್ರೆ ಅವರಿಲ್ದಲೇ ಇದ್ರೆ ಈ ಮಟ್ಟಕ್ಕೆ ಸಮ್ಮೇಳನ ಈ ಅದ್ದೂರಿಯಾಗಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಎಲ್ಲ ಹಂತದಲ್ಲೂ ಅವರ ಸಹಕಾರ ಇದ್ದೇ ಇದೆ. ಈ ಸಮ್ಮೇಳನ ಮುಗಿಯುವವರೆಗೂ ಅವ್ರು ಖಂಡಿತ ಇನ್ನೂ ಎಲ್ಲ ಹೆಚ್ಚಿನದಾಗಿ ಸಹಕಾರ ನೀಡ್ತಾರೆ ಅಂತೇಳಿ ನಾವು ಭಾವಿಸಿ, ಕಾರ್ಯನಿರತ ಪತ್ರಕರ್ತರ 39ನೇ ರಾಜ್ಯ ಸಮ್ಮೇಳನಕ್ಕೆ ಭಾಗವಹಿಸ್ತಾ ಇರ್ತಕ್ಕಂಥ ಪ್ರತಿನಿಧಿಗಳಿಗೆ ಇಲ್ಲಿ ವಸತಿ ವ್ಯವಸ್ಥೆಯನ್ನ ಮಾಡಲಾಗ್ತಾ ಇದೆ. ಎಲ್ಲೆಲ್ಲಿ ವಸತಿ ವ್ಯವಸ್ಥೆ ಮಾಡ್ತೀರಾ, ಏನೆಲ್ಲ ವ್ಯವಸ್ಥೆ ಮಾಡಿದ್ದೀರಾ ಹಾಗೂ ಎಷ್ಟು ಜನ ಈಗಾಗಲೇ ನೋಂದಣಿಯಾಗಿದ್ದಾರೆ, ಅವ್ರಿಗೆಲ್ಲ ಏನೆಲ್ಲ ವ್ಯವಸ್ಥೆ ಎಲ್ಲೆಲ್ಲಿ ಮಾಡಿದ್ದೀರಾ ಅನ್ನೋದ್ರ ಬಗ್ಗೆ ನಮ್ಮ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾ ನಿರ್ದೇಶಕರು ಈ ಸಮ್ಮೇಳನದಲ್ಲಿ ಸಕ್ರಿಯವಾಗಿ ಎಲ್ಲ ಒಂದು ಸಮಿತಿಗಳಲ್ಲೂ ಸಕ್ರಿಯವಾಗಿದ್ದಾರೆ. ಅವ್ರಿಗೆ ಈ ಸಮಿತಿ ಆ ಸಮಿತಿ ಅನ್ನೋದು ಇಲ್ವೇ ಇಲ್ಲ. ಯಾಕಂದ್ರೆ ಅವರು ಬಹಳ ಆಕ್ಟಿವ್ ಪರ್ಸನ್, ಪ್ರಸನ್ನ ದೊಡ್ಡಗುಣಿಯವರವರು. ಅವರು ಈ ಒಂದು ನೋಂದಣಿ ಬಗ್ಗೆ, ಯಾಕಂದ್ರೆ ಮುಖ್ಯವಾಗಿ ಅವರಿಗೆ ನೋಂದಣಿ ವಿಭಾಗ ಕೊಟ್ಟಿದ್ದಾರೆ. ಎಷ್ಟು ಜನ ಈಗಾಗಲೇ ಗೂಗಲಲ್ಲಿ ನೋಂದಣಿ ಆಗಿದ್ದಾರೆ ಅಥವಾ ಎಷ್ಟು ಜನ ನೋಂದಣಿ ಆಗಬಹುದು, ಸಮ್ಮೇಳನದಲ್ಲಿ ಭಾಗವಹಿಸಬಹುದು, ಮತ್ತೆ ಎಲ್ರಿಗೂ ವಸತಿ ವ್ಯವಸ್ಥೆ ಆಗುತ್ತಾ? ಅಂದ್ರೆ ಹೊರಗಡೆಯಿಂದ ಬಂದವರು ಬೇರೆ ಬೇರೆ ಜಿಲ್ಲೆಯಿಂದ ಭಾಗವಹಿಸ್ತಾ ಇದ್ದಾರೆ, ಅವ್ರಿಗೆಲ್ಲ ಎಲ್ಲೆಲ್ಲಿ ವ್ಯವಸ್ಥೆ ಮಾಡಿದ್ದೀರಿ ಅನ್ನೋದ್ರ ಬಗ್ಗೆ ಸ್ವಲ್ಪ ಸಂಕ್ಷಿಪ್ತವಾಗಿ ವಿವರಣೆ ನೀಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಕೇಳ್ತೇನೆ.
ಖಂಡಿತವಾಗಿಯೂ ತುಮಕೂರು ಜಿಲ್ಲೆಯಲ್ಲಿ ನಮ್ಮ ಕಲ್ಪತರು ನಾಡಿನಲ್ಲಿ ನಡೀತಾ ಇರುವಂತಹ ಒಂದು ಬಹಳ ವಿಶೇಷವಾದಂತಹ ಕಾರ್ಯಕ್ರಮ ಇದು ಪತ್ರಕರ್ತರ ಸಮ್ಮೇಳನ. ಸುಮಾರು 91 ವರ್ಷಗಳ ಇತಿಹಾಸ ಇದೆ ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ. 91 ವರ್ಷಗಳಿಂದನೂ ಕೂಡ ನಿರಂತರವಾಗಿ ಕೆಲಸ ಮಾಡ್ಕೊಂಡ್ ಬರ್ತಾ ಇದೆ. ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ಸಮ್ಮೇಳನ ಅಂತ ಹೋದಂತಹ ಸಂದರ್ಭದಲ್ಲಿ ನಮಗೆ ರಾಜ್ಯದ ಹಲವು ಭಾಗಗಳಲ್ಲಿ ಸಮ್ಮೇಳನ ನಡೆದಿದೆ. ಸೊ ಇದು ನಮ್ಮ 39ನೇ ಸಮ್ಮೇಳನ, ಜನವರಿ 18 ಮತ್ತು 19ನೇ ತಾರೀಕು ನಡೀತಾ ಇರುವಂತದ್ದು, ಶನಿವಾರ ಮತ್ತೆ ಭಾನುವಾರ. ಸುರೇಶ್ ಅವರೇ, ನಮಗೆ ಒಂದು 6,000 ಪತ್ರಕರ್ತರು ಇಡೀ ಜಿಲ್ಲೆಯಿಂದ ಬರುವಂತಹ ಸಾಧ್ಯತೆ ಇದೆ ಅಂತ ನಾವು ಭಾವಿಸ್ತಾ ಇದ್ದೇವೆ. ಈಗಾಗಲೇ 2,400 ಜನ ನಮಗೆ ರಿಜಿಸ್ಟರ್ ಆಗಿದ್ದಾರೆ. ಆನ್ಲೈನ್ ಅಲ್ಲಿ 2,400 ಜನ ರಿಜಿಸ್ಟರ್ ಆಗಿದ್ದಾರೆ. ಇನ್ನೂ ಸಾವಿರಾರು ಜನ ಪತ್ರಕರ್ತರು ಬರುವಂತವರಿದ್ದಾರೆ. ಪತ್ರಕರ್ತರ ಜೊತೆ ಕೇವಲ ಪತ್ರಕರ್ತರು ಮಾತ್ರ ಅಲ್ಲ, ಇಡೀ ಅವ್ರ ಕುಟುಂಬ ಕೂಡ ಬರಬೇಕು ಅನ್ನೋದು ನಮ್ಮ ಆಸೆ ಇದೆ. ಸೊ ಹೆಚ್ಚು ಜನ ಬಂದಂತಹ ಸಂದರ್ಭದಲ್ಲಿ ಪತ್ರಕರ್ತರ ಜೀವನ ಏನು ಅನ್ನೋದ್ರ ಬಗ್ಗೆ ಕೂಡ ನಮ್ಮ ಕುಟುಂಬದವರು ಕೂಡ ತಿಳ್ಕೋಬೇಕು ಅಂತೇಳಿ ಅವ್ರಿಗೂ ಕೂಡ ನಾವು ಬರೆದು ಕೇಳಿದ್ದೇವೆ. ಸೊ ಎಲ್ಲರೂ ಕೂಡ ಬರ್ತಿದ್ದಾರೆ. ಈ ನಡುವೆ ನಮಗೆ ಎಲ್ಲ ಕಡೆ ಅವರು ಉಳ್ಕೊಳ್ಳೋದಕ್ಕೆ ವಸತಿ ವ್ಯವಸ್ಥೆ ಬಹಳ ಚೆನ್ನಾಗಿ ಮಾಡಿದೀವಿ ನಾವು. ಸೊ ಅವ್ರಿಗೆ ಲಾಡ್ಜಿಂಗ್ ವ್ಯವಸ್ಥೆ
ತುಮಕೂರು ನಗರದಲ್ಲೇ ಮಾಡಿದೀರಾ, ತುಮಕೂರು ಹೊರವಲಯದಲ್ಲಿ ಮಾಡಿದೀರಾ ಅಥವಾ ಬೇರೆ ಬೇರೆ ಎಲ್ಲೆಲ್ಲಿ ಮಾಡಿದೀರಾ?
ತುಮಕೂರು ನಗರ ಮತ್ತೆ ಹತ್ತಿರದಲ್ಲಿರುವಂತಹ ಪ್ರದೇಶಗಳಲ್ಲಿ ಮಾಡಿದೀವಿ. ಕೆಲವು ವಸತಿ ನಿಲಯಗಳನ್ನ ತಗೊಂಡಿದ್ದೇವೆ, ಲಾಡ್ಜಿಂಗ್ ತಗೊಂಡಿದ್ದೇವೆ. ನಮ್ಮ ಪರಮಪೂಜ್ಯ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಯವರ ಸಿದ್ಧಗಂಗಾ ಮಠದಲ್ಲಿ ನಮಗೆ ಎಲ್ಲ ರೀತಿಯ ವ್ಯವಸ್ಥೆ ಆಗ್ತಾ ಇರುವಂತದ್ದು. ಸೊ ಮಹಿಳೆಯರಿಗೆ ಪ್ರತ್ಯೇಕವಾದಂತಹ ವ್ಯವಸ್ಥೆಯನ್ನ ಮಾಡಿದ್ದೇವೆ. ಸೊ ಬರುವಂತ ಎಲ್ರಿಗೂ ಕೂಡ ಬಹುತೇಕ ನಮಗೆ 18, 19ನೇ ತಾರೀಕು ಕಾರ್ಯಕ್ರಮ ಇದ್ರೂ ಕೂಡ ಬಿಜಾಪುರ, ಬಳ್ಳಾರಿ, ಧಾರವಾಡ, ಬೀದರ್, ಬಳ್ಳಾರಿಯಿಂದ ಬರುವಂತ ಬಹಳ ದೂರದಿಂದ ಬರೋರು ನಮಗೆ ಬಹುತೇಕ 17ನೇ ತಾರೀಕೆ ಬಂದ್ಬಿಡ್ತಾರೆ. ಸೊ 17ನೇ ತಾರೀಕು ಬಂದ್ರೆ ಅವ್ರು ರೈಲ್ವೆ ಸ್ಟೇಷನ್ ಇಂದ ಬರ್ತಾರ ಅಥವಾ ಬಸ್ಸಿಂದ ಬರ್ತಾರ, ಅವ್ರಿಗೆ ಎಲ್ಲಿಂದ ಬಂದ್ರು ಕೂಡ ಈಗಾಗಲೇ ಅವ್ರಿಗೆ ನಾವು ಎಲ್ಲಿ ವಸತಿಯನ್ನ ಕೊಟ್ಟಿದೀವಿ ಅನ್ನೋದು ಕೂಡ ಮಾಹಿತಿ ಕೊಟ್ಬಿಟ್ಟಿದ್ವಿ. ಸೊ ಬಸ್ಸಿನ ವ್ಯವಸ್ಥೆ ಕೂಡ ನಾವು ಮಾಡ್ತೇವೆ. ಸೊ ವಾಹನದ ವ್ಯವಸ್ಥೆ ಆಗಿದೆ. ಸೀದಾ ಅವ್ರು 17ನೇ ತಾರೀಕು ಬಂದ್ರೆ ಅವ್ರ ವಾಹನದ ಮೂಲಕ ಅವ್ರಿಗೆ ಎಲ್ಲಿ ಉಳ್ಕೋಬೇಕು ಆ ಎಲ್ಲ ವ್ಯವಸ್ಥೆಗಳು
ವಾಹನದ ವ್ಯವಸ್ಥೆ ಉಚಿತವಾಗಿದೆಯೋ ಅಥವಾ
ಉಚಿತವಾಗಿ ಎಲ್ಲವೂ ಕೂಡ ನಮ್ಮ ತುಮಕೂರು ಜಿಲ್ಲೆಯ ಸ್ನೇಹಿತರುಗಳು ಸಹಕಾರವನ್ನು ಹೆಚ್ಚು ರೀತಿಯಲ್ಲಿ ಕೊಡ್ತಿದ್ದಾರೆ. ಸೊ ಅವ್ರ ವ್ಯಾಪಾರಿಗಳಿರ್ಬೋದು, ಶಾಲಾ ಕಾಲೇಜುಗಳ ಕಾರ್ಯದರ್ಶಿಗಳಿರ್ಬೋದು, ಎಲ್ಲ ಖಾಸಗಿ ಶಾಲೆಗಳ ಬಸ್ಸುಗಳನ್ನು ನಾವು ತಗೊಂಡಿದ್ದೇವೆ. ಸೊ ಸರ್ಕಾರಿ ಬಸ್ಸುಗಳು ಕೂಡ ತಗೊಂಡಿದ್ದೇವೆ. ನಮ್ಮ ಪತ್ರಕರ್ತರು 2 ದಿನಗಳ ಕಾಲ ಅವ್ರು ಎಲ್ಲೇ ಓಡಾಡಿದ್ರು ಕೂಡ ಉಚಿತವಾಗಿ ನಾವು ಮಾಡೋದಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಸೊ ಅದಾದ ನಂತರವೂ ಕೂಡ ಒಂದು ಚಿಕ್ಕದಾದ ಒಂದು ಪ್ರವಾಸ ಕೂಡ ನಾವು ಮಾಡಬೇಕು ಅಂತ ಅನ್ಕೊಂಡಿದ್ದೇವೆ. ಸೊ ಬೇರೆ ಬೇರೆ ಜಿಲ್ಲೆಯಿಂದ ಬರುವಂತವ್ರಿಗೆ ತುಮಕೂರಿನ ಸುತ್ತಮುತ್ತಲಿರುವಂತಹ ಏನು ಪ್ರವಾಸಿ ತಾಣಗಳಿದಾವೆ, ಧಾರ್ಮಿಕ ಸ್ಥಳಗಳಿದಾವೆ, ಆ ಎಲ್ಲಾ ಸ್ಥಳಗಳಿಗೂ ಕೂಡ ನಮ್ಮ ತುಮಕೂರು ಜಿಲ್ಲೆಯ ಬಗ್ಗೆ ಅವ್ರಿಗೆ ಮಾಹಿತಿ ಕೊಡಬೇಕು ಅಂತ ಹೇಳಿ ಒಂದು ದಿನ ನಾವು ಪ್ರವಾಸವನ್ನು ಕೂಡ ಮಾಡ್ತಾ ಇದ್ದೇವೆ. ಸೊ ಹಾಗಾಗಿ ದಯವಿಟ್ಟು ತಾವೆಲ್ಲರೂ ಕೂಡ ಕುಟುಂಬ ಸಮೇತರಾಗಿ ಬರಬೇಕು ಅನ್ನೋದು ನಮ್ಮ ಆಸೆ ಇದೆ. ಸೊ ಅವ್ರಿಗೆ ಬೇಕಾದಂತ ಎಲ್ಲ ಮೂಲಭೂತ ಸೌಲಭ್ಯಗಳನ್ನ ನಾವು ಒದಗಿಸ್ಕೊಡೋದಕ್ಕೆ ನಮ್ಮ ತುಮಕೂರು ಜಿಲ್ಲಾ ಘಟಕ ಸಿದ್ಧವಾಗಿ ನಿಂತಿದೆ. ರಾಜೇಶ್ ಅವರೇ
ಸರ್, ಧನ್ಯವಾದಗಳು ಸರ್. ಸರ್ ಪರಮೇಶ್ವರ, ಆಗಲೇ ಮಾತಾಡ್ತಾ ನಾವು ಸಾಂಸ್ಕೃತಿಕ ಕಾರ್ಯಕ್ರಮಗಳ ಬಗ್ಗೆ ಮಾತಾಡ್ತಾ ಇದ್ವಿ. ಸಾಂಸ್ಕೃತಿಕ ಕಾರ್ಯಕ್ರಮಗಳು ಈಗ ಕಾರ್ಯಕ್ರಮಕ್ಕಿಂತ ಮೊದಲು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೆಲವು ನಡೀತವೆ, ಗೋಷ್ಠಿಗಳಿಗಿಂತ ಮುಂಚೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತವೆ, ಅದೇ ರೀತಿ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತವೆ. ಇದಕ್ಕೆಲ್ಲ ಯಾವ ರೀತಿ ಸಿದ್ಧತೆ ಮಾಡ್ಕೊಂಡಿದ್ದೀರಾ ಅಂತ ತಾವು ಹೇಳ್ಬೋದಾ?
ಖಂಡಿತ ಸರ್. ಬೆಳಗ್ಗೆ 18ನೇ ತಾರೀಕು ಏನು ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ, ಆ ವೇದಿಕೆಯಲ್ಲಿ ನಮ್ಮ ಜಿಲ್ಲೆಯ ನಮ್ಮ ತುಮಕೂರು ನಗರದ ದಿಬ್ಬೂರ್ ಮಂಜು ಮತ್ತು ತಂಡದವರಿಂದ ಒಂದು ಗೀತಗಾಯನ ಕಾರ್ಯಕ್ರಮ ಇರುತ್ತೆ. ಆ ವೇದಿಕೆಯಲ್ಲಿ ನಾಡಗೀತೆ, ಭಕ್ತಿಗೀತೆ, ಜನಪದ ಗೀತೆಗಳು, ಹೋರಾಟದ ಗೀತೆಗಳು ಇರ್ತವೆ. ಅದರ ಒಂದು ಅತಿಥಿಯನ್ನ, ಘನ ಉಪಸ್ಥಿತಿಯನ್ನ ನಮ್ಮ ರಾಜ್ಯ ಜನಪದ ಅಕಾಡೆಮಿ ಸದಸ್ಯರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಕೆಂಕೆಯವರು ಕೂಡ ಅವರ ಒಂದು ಉಪಸ್ಥಿತಿಯಲ್ಲಿ ಆ ಕಾರ್ಯಕ್ರಮ ನಡೆಯುತ್ತೆ. ಹಾಗೆ ಸಂಜೆ ಕಾರ್ಯಕ್ರಮದ ಇವೆಲ್ಲ ಉದ್ಘಾಟನೆ ಮತ್ತೆ ಗೋಷ್ಠಿ ಆದ ನಂತರ ಸಂಜೆ 7 ಗಂಟೆಗೆ ಬೆಂಗಳೂರಿನ ಖ್ಯಾತ ಗಾಯಕಿ ಶಮಿತಾ ಮಲ್ನಾಡ್ ತಂಡದವರಿಂದ ಒಂದು ರಸಸಂಜೆ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೇವೆ. ಈ ರಸಸಂಜೆ ಕಾರ್ಯಕ್ರಮದಲ್ಲಿ ಜಿಲ್ಲಾಡಳಿತ ಮತ್ತೆ ಎಲ್ಲ ಅಧಿಕಾರಿ ವರ್ಗ, ಜಿಲ್ಲಾಡಳಿತದ ಅಧಿಕಾರಿ ವರ್ಗ, ನಮ್ಮ ಜಿಲ್ಲಾಧಿಕಾರಿಗಳು ಅವರ ಕುಟುಂಬ ವರ್ಗ, ನಮ್ಮ CEO ಅವ್ರ ಕುಟುಂಬ ವರ್ಗ, ಆಯುಕ್ತರು ಅವ್ರ ಕುಟುಂಬ ವರ್ಗ, SP ಅವ್ರ ಕುಟುಂಬ ವರ್ಗ, ಹೀಗೆ ಎಲ್ಲ ಆಡಳಿತ ವರ್ಗವನ್ನು ನಾವು ನಮ್ಮ ಕಾರ್ಯಕ್ರಮದಲ್ಲಿ ಇನ್ವಾಲ್ವ್ ಮಾಡ್ಕೋಬೇಕು ಅಂತ ಹೇಳಿ ಅವ್ರಿಗೆಲ್ಲ ಕುಟುಂಬ ಸಮೇತರಾಗಿ ನಾವು ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಬನ್ನಿ ಅಂತ ಹೇಳಿ ನಾವು ಆಹ್ವಾನವನ್ನು ಕೊಟ್ಟಿದ್ದೇವೆ. ಹಾಗೆ ಜಿಲ್ಲೆ, ರಾಜ್ಯದ ನಾನಾ ಭಾಗಗಳಿಂದ ಬರುವಂಥ ಪತ್ರಕರ್ತರಿಗೆ ಒಂದು ಸಂಗೀತ ರಸಸಂಜೆವನ್ನ, ಅವರಿಗೆ ಒಂದು ಮುದವನ್ನ ಕೊಡಬೇಕು. ಒಂದು ರಸಸಂಜೆ ಒಂದು, ಅದು ಒಂದು ಕೂಡ ಒಂದು ಮಾಧ್ಯಮ. ಅವ್ರಿಗೆಲ್ಲ ಬರುವಂತ ನಮ್ಮ ಪತ್ರಕರ್ತರ ಕರ್ತವ್ಯದ ಜೊತೆಗೆ ಒಂದು ಮುದವನ್ನ ಕೊಡಬೇಕು ಅಂತ ಹೇಳಿ ನಾವು ಆ ಒಂದು ಸಂಜೆ ಒಂದು ಒಳ್ಳೆ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಸರ್. ಆ ಸಂಜೆ ಆ ಕಾರ್ಯಕ್ರಮದಲ್ಲಿ ಸರಿಗಮಪ ಲಿಟ್ಲು ಚಾಂಪಿಯನ್ಸ್ ಮಕ್ಕಳು ಕೂಡ ಇರ್ತಾರೆ, ಕಲಾವಿದರು, ಕಾಮಿಡಿ ಕಿಲಾಡಿಗಳು, ಏನು ನುರಿತ ಕಾಮಿಡಿ ಕಿಲಾಡಿಗಳು ಕೂಡ ಆ ಒಂದು ಸಾಂಸ್ಕೃತಿಕ ರಸಸಂಜೆ ಕಾರ್ಯಕ್ರಮದಲ್ಲಿ ಅವರು ಕೂಡ ಭಾಗಿಯಾಗ್ತಾರೆ. ಕೆಲವು ನಮ್ಮ ಜಿಲ್ಲೆಯ ಕಲಾವಿದರು, ನುರಿತ ಕಲಾವಿದರುಗಳನ್ನ ಆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಗೌರವಿಸುವಂತ ಕೆಲಸವನ್ನು ಕೂಡ ನಾವು ಹಮ್ಮಿಕೊಂಡಿದ್ದೀವಿ ಸರ್.
ಈ ಒಂದು ಸಮ್ಮೇಳನದಲ್ಲಿ ಸರ್, ಸಮ್ಮೇಳನದಲ್ಲಿ ಕಾರ್ಯಕ್ರಮ ಆಗುತ್ತೆ, ಸಾವಿರಾರು ಜನ ಬರ್ತಾರೆ, ಭಾಗವಹಿಸ್ತಾರೆ, ಗೋಷ್ಠಿಗಳಾಗುತ್ತೆ, ಎಲ್ಲ ಸಂತೋಷವನ್ನ ಹಂಚ್ಕೊಳ್ಳೋದ್ರ ಜೊತೆಗೆ ಈ ಒಂದು ಸಮ್ಮೇಳನ ನಡೆದದ್ದಕ್ಕೆ ರೆಕಾರ್ಡ್ ಆಗ್ಬೇಕು. ಆ ಸಮ್ಮೇಳನ ಎಲ್ಲಿ ನಡೀತು, ಹೇಗೆ ನಡೀತು, ಈ ಒಂದು ಜಿಲ್ಲೆಯ ಒಂದು ಮತ್ತೆ ಇಡೀ ರಾಜ್ಯದ ಪತ್ರಕರ್ತರ ಲೇಖನಗಳಾಗ್ಬೋದು ಅಥವಾ ಇಡೀ ಜಿಲ್ಲೆಯಲ್ಲಿ ಏನೇನು ವಿಶೇಷತೆ ಇರ್ಬೋದು, ಇದ್ರದ್ದೆಲ್ಲ ಒಂದು ಸಂಕೀರ್ಣವಾಗಿ ಒಂದು ಪುಸ್ತಕದ ರೂಪದಲ್ಲಿ ಏನಾದರೂ ಬರ್ತಾ ಇದೆಯಾ ಸರ್? ಯಾಕಂದ್ರೆ ಈ ಒಂದು ನಾನು ಮೊದಲೇ ಹೇಳಿದಾಗೆ ಸಮ್ಮೇಳನ ಈಗ ಇವತ್ತು ನಾವು ಮಾಡ್ತೇವೆ, ಇನ್ನೊಂದು ತಿಂಗಳಿಗೆ ಸಮ್ಮೇಳನ ಆಗಿತ್ತು ಅಂತ ಹೇಳ್ತೇವೆ. ಆದರೆ ಪುಸ್ತಕ ರೂಪದಲ್ಲಿದ್ದರೆ ಅದು ಕಾಯಮಾಗಿ ನೆನಪಲ್ಲಿರ್ತದೆ.
ಹೌದು,
ಇದ್ರ ಬಗ್ಗೆ ನೀವು ಪ್ರಸನ್ನ ಅವರೇ.
ಖಂಡಿತ. ಏನಂದ್ರೆ, ಒಂದು ಯಾವುದೇ ಒಂದು ಕಾರ್ಯಕ್ರಮ ಆದ್ರೂ ಕೂಡ ಅದು ಶಾಶ್ವತವಾಗಿ ಉಳಿಬೇಕು ಅಂತಂದ್ರೆ ಅದು ಪುಸ್ತಕದ ರೂಪದಲ್ಲಿ ಬರಬೇಕು. ಸೊ ನಾವು ಮಾಧ್ಯಮದಲ್ಲಿ ಕೆಲಸ ಮಾಡ್ತಿರೋದ್ರಿಂದ, ಪತ್ರಿಕೆಯಲ್ಲಿ ಕೆಲಸ ಮಾಡೋದ್ರಿಂದ ಅದು ಶಾಶ್ವತವಾಗಿ ಉಳಿಬೇಕು. ರಾಜ್ಯದ ಎಲ್ಲ ಮೂಲೆ ಮೂಲೆಗಳಿಗೆ ನಮ್ಮ ಇಡೀ ತುಮಕೂರು ಜಿಲ್ಲೆಯ ವಿಶೇಷತೆ ಹೋಗಬೇಕು ಅಂದ್ರೆ ಒಂದು ಸ್ಮರಣ ಸಂಚಿಕೆ ಬೇಕೇ ಬೇಕು. ಸೊ ಅದು ಕೂಡ ಇವತ್ತೇನು ನಮ್ಮ ಸುರೇಶ್ ವತ್ಸ ಅವರ ಅಧ್ಯಕ್ಷತೆಯಲ್ಲಿ ಈಗಾಗಲೇ ಪ್ರಿಂಟ್ ಆಗ್ತಾ ಇದೆ. ಸೊ ತುಮಕೂರು ಜಿಲ್ಲೆ ಬಹಳ ದೊಡ್ಡ ಜಿಲ್ಲೆ. ತುಮಕೂರು ಜಿಲ್ಲೆಯಲ್ಲಿ 10 ತಾಲೂಕುಗಳಿದೆ. ಏನಿದೆ, 10 ತಾಲೂಕುಗಳು ಕೂಡ ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಬಹಳ ದೊಡ್ಡ ಮಟ್ಟದಲ್ಲಿ ಹೆಸರನ್ನ ಮಾಡಿರುವಂತಹ ಜಿಲ್ಲೆ. ಅದರಲ್ಲೂ ನಮ್ಮ ತುಮಕೂರಿನ ಸಿದ್ಧಗಂಗಾ ಮಠ ಅಂತಂದ್ರೆ ಇಡೀ ಪ್ರಪಂಚಕ್ಕೆ ಗೊತ್ತಿರುವಂತಹ ಒಂದು ಇತಿಹಾಸ ಪ್ರಸಿದ್ಧ ಇರುವಂತದ್ದು.
ಇತಿಹಾಸ ಪ್ರಸಿದ್ಧ ಇರತಕ್ಕಂಥ ಐತಿಹ್ಯ ಸ್ಥಳಗಳಿದಾವೆ.
ಖಂಡಿತವಾಗ್ಲು.
ನಮ್ಮ ತುಮಕೂರು ಗ್ರಾಮಾಂತರಕ್ಕೆ ನಾವು ಹೋದ್ರೆ ಅಥವಾ ಗುಬ್ಬಿಗೆ ಹೋದ್ರೆ, ಪಾವಗಡಕ್ಕೆ ಹೋದ್ರೆ, ಮಧುಗಿರಿ, ಕುಣಿಗಲ್, ಪ್ರತಿ ಇಡೀ ತಿಪಟೂರು, ಪ್ರತಿಯೊಂದು.
ಯಡಿಯೂರು,
ಈಗ ತಿಪಟೂರು ಅಂತಂದ್ರೆ ನಮಗೆ ಇಡೀ ಏಷ್ಯಾ ಖಂಡದಲ್ಲೇ ಬಹಳ ದೊಡ್ಡ ಮಟ್ಟದ ಕೊಬ್ಬರಿ ಮಾರ್ಕೆಟ್ ಇರುವಂತದ್ದು. ಸೊ ಹಾಗಾಗಿ ನಾವು ಅಲ್ಲಿನ ವಿಶೇಷತೆಯನ್ನು ನೋಡ್ತೇವೆ. ಗುಬ್ಬಿಗೆ ಹೋಯ್ತು ಅಂತಂದ್ರೆ ಗುಬ್ಬಿಯ ಗೋಸಲ ಚನ್ನಬಸವೇಶ್ವರರು ಇದ್ದಾರೆ, ಜೈನ ಬಸದಿ ಇದೆ, ಚೇಳೂರು ಬಾವಿ ಇರುವಂತದ್ದು. ಇನ್ನು ಮಧುಗಿರಿ, ಅರಳಗುಪ್ಪೆ, ತಿಪಟೂರಿಗೆ ಹೋಯ್ತು ಅಂದ್ರೆ ಅರಳಗುಪ್ಪೆಗೆ ಹೋಗುವಂಥದ್ದು, ರಂಗಾಪುರ ಅಂತ ಇರ್ಬೋದು, ಆ ನಾಮದ ಚಿಲುಮೆ ತುಮಕೂರು ಗ್ರಾಮಾಂತರಕ್ಕೆ ಬಂದ್ರೆ.
ಅರಳಗುಪ್ಪೆ,
ಸೊ ಹೀಗೆ ಕುಣಿಗಲ್ಗೆ ಹೋಯ್ತು ಅಂತಂದ್ರೆ ನಮಗೆ ಯಡಿಯೂರು ಸಿದ್ಧಲಿಂಗೇಶ್ವರರು ಇದ್ದಾರೆ, ಕಗ್ಗೆರೆಯರಿದ್ದಾರೆ, ಮಾರ್ಕೋನಹಳ್ಳಿ ಡ್ಯಾಮ್ ಇದೆ, ಸೊ ಶನೀಶ್ವರ ಸ್ವಾಮಿಯ ದೇವಾಲಯಗಳಿದ್ದಾವೆ.
ಮಾರ್ಕೋನಹಳ್ಳಿ ಆಗ್ಬೋದು.
ಸೊ ಹೀಗೆ ತುಮಕೂರು ಜಿಲ್ಲೆಯ ಪ್ರತಿಯೊಂದು ತಾಲೂಕುಗಳಲ್ಲೂ ಕೂಡ ಏನೆಲ್ಲ ವಿಶೇಷತೆ ಇದೆ. ಇನ್ನು ಬಹಳ ಮುಖ್ಯವಾಗಿ ನಮಗೆ ಗುಬ್ಬಿ ವೀರಣ್ಣವರು, ರಂಗಭೂಮಿಯಲ್ಲಿ ತನ್ನದೇ ಆದ ಇತಿಹಾಸವನ್ನು ಸೃಷ್ಟಿಸಿದಂಥ ಗುಬ್ಬಿ ವೀರಣ್ಣವ್ರ ಬಗ್ಗೆ ಒಂದು ಪತ್ರಿಕೆಯಲ್ಲಿ ಬರುವಂಥದ್ದು ಇರ್ಬೋದು. ಸೊ ಹೀಗೆ ಇಡೀ ಜಿಲ್ಲೆಯ ಎಲ್ಲ ವಿಷಯಗಳ ಬಗ್ಗೆಯೂ ಕೂಡ ಒಂದು ಸ್ಮರಣ ಸಂಚಿಕೆ ಬಿಡುಗಡೆ ಆಗುತ್ತಾ ಇದೆ. ಸೊ ಅದನ್ನ ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಬಿಡುಗಡೆಯನ್ನ ಮಾಡ್ತಾರೆ. ಸೊ ಅದನ್ನ ಎಲ್ಲರಿಗೂ ಕೂಡ ನಾವು ಕೊಡಬೇಕು ಅಂತ, ಅಂದ್ರೆ ಪತ್ರಕರ್ತರು ಎಷ್ಟು ಜನ ಬರ್ತಾರೆ ಎಲ್ರಿಗೂ ಕೂಡ ಅದನ್ನು ಕೊಡಬೇಕು ಅನ್ನುವ,
ಸೊ ಎಷ್ಟು ಜನ ನಿಮ್ಮಲ್ಲಿ ನೋಂದಣಿ ಆಗ್ತಾರೋ ಅಷ್ಟು ಜನಕ್ಕೂ ಕೊಡಬೇಕು ಅಂತ.
ಆ ನೋಂದಣಿ ಆದಂಥವ್ರು ಎಲ್ರಿಗೂ ಕೂಡ ಕೊಡಬೇಕು ಅನ್ನುವ ಒಂದು ಕಾರ್ಯಪ್ರವೃತ್ತಿ ತುಂಬಾ ಚೆನ್ನಾಗಿ ನಡೀತಾ ಇದೆ. ಬಹಳ ನಮ್ಮ ಈ 39ನೇ ರಾಜ್ಯ ಪತ್ರಕರ್ತರ ಸಮ್ಮೇಳನ ಬಹಳ ವಿಶೇಷವಾಗಿ ನಡಿಬೇಕು, ಸ್ಮರಣ ಸಂಚಿಕೆ ಎಲ್ರಿಗೂ ಅದು ಸಿಗಬೇಕು ಅನ್ನುವ ನಿಟ್ಟಿನಲ್ಲಿ ಕೂಡ ನಮ್ಮ ಸುರೇಶ್ ವತ್ಸ ಅವರ ಅಧ್ಯಕ್ಷತೆಯಲ್ಲಿ ಅವರ ಇಡೀ ತಂಡ ಹಗಲು ರಾತ್ರಿ ಇರುವಂತದನ್ನು ಕೂಡ ನಾವಿಲ್ಲಿ ನೋಡ್ತಾ ಹೋಗ್ಬೋದು. ರಾಜೇಶ್ ಅವರೇ,
ಸರ್, 39ನೇ ರಾಜ್ಯ ಸಮ್ಮೇಳನಕ್ಕೆ ಬರ್ತಾ ಇರತಕ್ಕಂಥ ಎಲ್ಲ ಪ್ರತಿನಿಧಿಗಳಿಗೆ ಮತ್ತೆ ಭಾಗವಹಿಸ್ತಾ ಇರತಕ್ಕಂಥ ಎಲ್ರಿಗೂ ನಾವು ಇನ್ನೊಮ್ಮೆ ಆತ್ಮೀಯವಾಗಿ ಸ್ವಾಗತವನ್ನ ಈ ಒಂದು ಮಾಧ್ಯಮದ ಮೂಲಕ ಕೋರ್ತಾ, ಎಲ್ರಿಗೂ ನಾವು ಎಲ್ಲ ರೀತಿಯ ಒಂದು ಸುಸಜ್ಜಿತವಾದಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲರಿಗೂ ಸುಸಜ್ಜಿತವಾದಂಥ ಎಲ್ಲ ವ್ಯವಸ್ಥೆಗಳನ್ನು ಮಾಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ನಮಸ್ಕಾರ, ಧನ್ಯವಾದಗಳು.
ನಮ್ಮನ್ನ ಕರೆದು radio Siddhartha 90.8 FM ಅವರು ಕರೆದು ಈ ಒಂದು ಸಮ್ಮೇಳನದ ಬಗ್ಗೆ ಎಲ್ಲ ರೀತಿಯ ಮಾಹಿತಿಯನ್ನ ಮಾತ್ಕೊಡೋದಕ್ಕೆ ಎಲ್ರಿಗೂ ಕೂಡ ನಾವು
ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಅವರಿಗೆ ಧನ್ಯವಾದಗಳನ್ನ ಹೇಳ್ತೇವೆ. ಅವ್ರಿಗೆ, ಆ ಸಿಬ್ಬಂದಿ ವರ್ಗಕ್ಕೆ ಎಲ್ರಿಗೂ.
ಈ ಒಂದು ಮಾಹಿತಿಯನ್ನ ಹಂಚ್ತಾ ಇರುವಂತಹ ಸಿದ್ಧಾರ್ಥ ಅವರ ಎಲ್ಲ ತಂಡಕ್ಕೆ ನಮ್ಮ ಪತ್ರಕರ್ತರ ವಿಭಾಗದಿಂದ ಎಲ್ಲ ಪತ್ರಕರ್ತರಿಂದ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾರೆ.
ಎಗೈನ್ ಮತ್ತೆ ಮತ್ತೆ ನಾವು ಜಿಲ್ಲಾ ಉಸ್ತುವಾರಿ ಸಚಿವರು, ಈ ಸಂಸ್ಥೆ ಮಾಲೀಕರು, ಮತ್ತೆ ಈ ಕಾರ್ಯಕ್ರಮದ ರೂವಾರಿಗಳು ಅಂತಾನೆ ಹೇಳ್ಬೇಕು ಅವರು. ಯಾಕಂದ್ರೆ ಅವ್ರು ಇಲ್ದಲೇ ಇದ್ರೆ ಈ ಕಾರ್ಯಕ್ರಮ ಇಷ್ಟೊಂದು ಅದ್ದೂರಿಯಾಗಿ ಆಗ್ಲಿಕ್ಕೆ ಆಗೋದಿಕ್ಕೆ ಸಿದ್ಧತೆಗಳು ಆಗ್ತಿರ್ಲಿಲ್ಲ ಅನ್ಸುತ್ತೆ.
ಅದ್ದೂರಿಯಾಗಿ ಆಗ್ತಿರಲಿಲ್ಲ. ಹೌದು ಹೌದು, ಖಂಡಿತ.
ಅವ್ರು ಜಾಗ ಕೊಟ್ಟಿದ್ದಾರೆ, ಹಣಕಾಸಿನ ಸಹಾಯ ಮಾಡಿದ್ದಾರೆ, ಎಲ್ಲ ರೀತಿಯ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಇನ್ನೊಮ್ಮೆ ಅವರಿಗೆ ಧನ್ಯವಾದಗಳನ್ನ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರು, ಗೃಹ ಮಂತ್ರಿಗಳು, ಇವರಿಗೆ ನಾವು ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀವಿ ಸರ್. ನಮಸ್ಕಾರ.